ವೀಕ್ಷಣೆ ಮಾಡತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇವತ್ತು ವಿಷಯ ಅಂದ್ರ, ಇವತ್ತು ಕೊಪ್ಪಳ ಚಿತ್ರಮಂದಿರದೊಳಗ ಹೆಣ್ಮಕ್ಳು ಬರೋದು ಬಹಳ ಅಪರೂಪ ರೀ. ಅದ್ರೊಳಗುನು ನಮ್ಮ ಹಳ್ಳಿಗಳಿಂದ ಹೆಣ್ಮಕ್ಳು ಬರ್ತಾರಂದ್ರ ಇನ್ನೂ ಬಹಳ ಅಪರೂಪ ನೋಡ್ರಿ. ಹಂಗಾಗಿ ಇವತ್ತು ನಮ್ಮ ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಚಿತ್ರವನ್ನು ನೋಡೋದಕ್ಕೆ ಜನ ಸಾಗರವನ್ನು ಹರಿದು ಬರ್ತಾ ಇದ್ರಿ. ಅದ್ರಾಗೂ ಹಳ್ಳಿಗಳಿಂದ ಹೆಚ್ಚಿನ ರೀತಿ ಜನ ಬರ್ತಾ ಇದ್ರ. ಇನ್ನೊಂದು ವಿಷಯ ಏನಪ್ಪ ಅಂದ್ರ, ನಿಂಗವ್ವ ನಿಂಗವ್ವ ಎಂಬುವ ಸಾಂಗ್ ಹಳ್ಳಿಗರ ಮಹಿಳೆಯರ ಮನಸ್ಸು ಕತ್ತೈತೆ ಅಂತ ಅಂದ್ರು ತಪ್ಪಾಗಲ್ಲ ಬಂಧುಗಳೇ. ಬನ್ನಿ ಸ್ನೇಹಿತರೆ, ಇವತ್ತು ಅವರು ಈ ಚಿತ್ರ ಬಗ್ಗೆ ಜನ ಏನ್ ಹೇಳ್ತಾರ ಕೇಳೋಣ.
ಹುಡುಗ ಶೇಷ ಅಮ್ಮನ ಆಸ್ತಿ ಹಾಳು ಮಾಡಿದ್ನು, ಮಗಳನ್ನ ಪರದೇಶಿ ಮಾಡಿದ್ನು ಅಂತ ಊರ್ ಜನ ಆಡ್ಕೊಂತಾರೆ.
ಬಿಡದೆ ಇದ್ರೆ ನನ್ನ ಕಣ್ಣು ನಿಮ್ಮನ್ನೆಲ್ಲ ಅಟ್ಟಾಡ್ಸ್ಕೊಂಡು ಹೊಡಿತಾನೆ.
ದುನಿಯಾ ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಚಿತ್ರದ ಒಂದು ಬಗ್ಗೆ ಇಲ್ಲಿ ಜನ ಏನ್ ಹೇಳ್ತಾರ ಕೇಳೋಣ ಬನ್ನಿ. ಈ ಚಿತ್ರದ ಬಗ್ಗೆ ಹಳ್ಳಿಗಳಿಂದ ಬಂದಿರತಕ್ಕಂಥ ಹೆಣ್ಮಕ್ಳು ಏನ್ ಹೇಳ್ತಾರ ಕೇಳೋಣ ಬನ್ನಿ. ಅಮರ ನಮಸ್ಕಾರ, ಸಿನಿಮಾ ಹೆಂಗೈತ್ರಿ?
ನಮಸ್ಕಾರ. ಸಿನಿಮಾ ನೋಡ್ಬೇಕು ಬಿಡ್ರಿ, ಇನ್ನೊಮ್ಮೆ ನೋಡಿದ್ರೆ ಸಾಕು. ಏನೋ ಆಗೈತಿ.
ಹಾ, ಕತೆ ಹೆಂಗೈತಮ್ಮ?
ಬೇಸೈತ್ರಿ ಕತ್ತಿ.
ಹಾ, ಪ್ರತಿಯೊಬ್ರು ನೋಡ್ಬೋದಲ್ಲ?
ಎಲ್ಲರೂ ನೋಡ್ಬೋದು.
ಹಾ, ದುನಿಯಾ ವಿಜಯ್ ಹೆಂಗೆ ಆಕ್ಟಿಂಗ್ ಮಾಡ್ರ?
ಚಲೋ ಮಾಡ್ಯಾರ.
ಚೆನ್ನಾಗಿ ಮಾಡ್ರಾ? ಹಾಂ, ಸಿನಿಮಾ ಹೆಂಗೈತಮ್ಮ?
ಚೆನ್ನಾಗೈತ್ರಿ ಸಿನಿಮಾ. ಮೇಲ್ ಜಾತಿ ಕೆಳ ಜಾತಿ ಹಿಂಗಂತ ಒಟ್ಟು ಮೇಲ್ ಜಾತಿಯವ್ರು ಹೆಂಗಿರ್ಬೇಕು, ಕೆಳ ಜಾತಿಯವ್ರು ಹೆಂಗಿರ್ಬೇಕು, ಎಲ್ಲ ಸಿನಿಮಾದಲ್ಲಿ ಪ್ರತಿಯೊಬ್ಬರು ನೋಡೋ ಸಿನಿಮಾ ತುಂಬ ಚೆನ್ನಾಗೈತಿ. ಅಸ್ಪೃಶ್ಯತೆ, ಸಮಾನತೆ ಅವೆಲ್ಲವೂ ಟೋಟಲಾಗಿ ಮೇಲ್ ಜಾತಿಯವರು ಕೆಳ ಜಾತಿಯವ್ರ ಮೇಲೆ ಎಷ್ಟು ಶೋಷಣೆ ಮಾಡ್ಯಾರ ಅನ್ನೋದು ಸಿನಿಮಾದಾಗ ಗೊತ್ತಾಗುತ್ತೆ. ಫ್ಯಾಮ್ಲಿ ಜೊತೆ ಬಂದು ಈ ಸಿನಿಮಾ ಎಲ್ಲರೂ ನೋಡ್ರಿ. ದುನಿಯಾ ಜನಗೆ ತುಂಬ ಹೃದಯ ಧನ್ಯವಾದಗಳು.
ಅಣ್ಣ ನಮಸ್ತೆ.
ನಮಸ್ಕಾರ
ಅಣ್ಣ, ಸಿನಿಮಾ ಬಗ್ಗೆ ಏನು ಹೇಳ್ತೀರಿ?
ಸರ್. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಹಿಂದಿನ ಕಾಲದಲ್ಲಿ ಮನೋವಾದಿಗಳು ಗುಲಾಮ ರೀತಿ ಇಟ್ಕೊಂಡು ಯಾವ ರೀತಿ ಆಳ್ತಾ ಇದ್ರು, ಬ್ಯಾಕ್ವರ್ಡ್ ಕಮಿಟಿಗಳನ್ನು ಯಾವ ರೀತಿ ತುಳಿತಾ ಇದ್ರು, ಸಂವಿಧಾನ ಬರಲಿಕ್ಕಿಂತ ಮುಂಚೆನೆ ನಮ್ಮ ಕೆಳ ಸಮಾಜನ ಅಂದರೆ ಕೂಲಿಕಾರ ಇರ್ಬೋದು, ಬಡವರು ಇರ್ಬೋದು, ಯಾವ ಥರ ನಮ್ಮನ್ನು ಆಳವಾಗಿ ಕಾಣ್ತಾ ಇದ್ರು ಸಂವಿಧಾನ ಬರ್ಲಿಕ್ಕಿಂತ ಮುಂಚೆನೆ ಇದನ್ನು ಟೋಟಲ್ ಆಗಿ ದುನಿಯಾ ಅವರು ಭಾಳ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾನ. ಎಲ್ಲರೂ ಫ್ಯಾಮಿಲಿ ಸಮೇತ ನೋಡ್ತಕ್ಕಂಥ ಸಿನಿಮಾ ಇದು. ಎಲ್ಲರೂ ಬಂದು ದ್ವಾಪರ ಯುಗದಲ್ಲಿ ಯಾವ ರೀತಿ ಮೇಲ್ವರ್ಗದವರು ಬಡವರನ್ನ, ಅತ್ಯಂತ ತಳ ಸಮಾಜದವ್ರನ್ನ ಯಾವ ರೀತಿ ಆಳ್ತಾ ಇದ್ರೋ ಅದೇ ರೀತಿ ಟೋಟಲ್ ಆಗಿ ಈ ಸಿನಿಮಾ ಭಾಳ ಚೆನ್ನಾಗಿ ತೋರಿಸಿದ್ದಾರೆ ದುನಿಯಾ ವಿಜಯ್ ಸಾಹೇಬ್ರು. ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಬಂದು ಫ್ಯಾಮಿಲಿ ಸಮೇತವಾಗಿ ಈ ಪಿಕ್ಚರನ್ನು ನೋಡ್ರಿ, ಅಂದರೆ ಅರ್ಥ ಆಗುತ್ತೆ. ಸಂವಿಧಾನದಿಂದ ನಾವು ಎಲ್ಲ ಅನ್ಕೊಂಡಿದ್ದೆ ಸಾಧ್ಯ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ಶಿಕ್ಷಣಕ್ಕೆ ಒತ್ತು ಕೊಡೋಣ, ಶಿಕ್ಷಣದಿಂದನೇ ಎಲ್ಲ ಆಗುತ್ತೆ. ಫಸ್ಟ್ ಎಲ್ಲರೂ ಬಡವ್ರು ಏನಿದ್ದೀರಲ್ಲ ಅವರು ಉನ್ನತ ಶಿಕ್ಷಣ ತಗೊಳ್ರಿ, ಆಮೇಲೆ ಎಲ್ಲ ಸಾಧ್ಯ ಆಗುತ್ತೆ. ಒಳ್ಳೊಳ್ಳೆ ಆಫೀಸರ್ ಆದರೆ ನಮ್ಮ ಬಡವ್ರ ಮಕ್ಕಳು ಎಲ್ಲರನ್ನ ಅರ್ಥಕೊಂಡು ಈ ಸಂವಿಧಾನಕ್ಕೆ ಒಂದು ಗೌರವ ಕೊಡುತ್ತೆ. ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್.
ನೋಡಿದ್ರೆ ಸ್ನೇಹಿತರೆ, ಒಳ್ಳೆ ಉತ್ತಮವಾದ ಸಂದೇಶ ಇರುವಂತ ಈ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾ ಎಲ್ಲರೂ ಬಂದು ನೋಡಿ. ತುಂಬ ಹೃದಯ ಧನ್ಯವಾದಗಳು.